ಡಿ vitamind ಪ್ರಾಬ್ಲಮ್ಸ್ ಎಲ್ಲರಲ್ಲಿ ಕೂಡ ಕಾಡುವಂಥದ್ದು ಸರ್ವೇ ಸಾಮಾನ್ಯ. ಗೊಬ್ಬರ ಆದರೆ ಏನಕ್ಕಾದ್ರೂ ಕೆಲಸಕ್ಕೆ ಬರುತ್ತೆ ಹೊರತಾಗಿ ಅದಕ್ಕೂ ಕೂಡ ಕೆಲಸಕ್ಕೆ ಬಾರದ ರೀತಿಯಲ್ಲಿ ನಮ್ಮ ದೇಹವನ್ನು ಅಷ್ಟು ಕೆಟ್ಟದಾಗಿ ಬಳಸಿಬಿಟ್ಟಿದ್ದೀವಿ ನಾವು. ನಿಮ್ಮ ಮೂಳೆಗಳು ಬಲಿಷ್ಠ ಆದಷ್ಟು ನಿಮಗೆ ನಮಸ್ಕಾರ ಆತ್ಮೀಯರೇ, ಹಂಸ ಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಹಿಂದಿನ ವಿಷಯ ನಮ್ಮ ಮೂಳೆಗಳನ್ನು ಬಲಿಷ್ಠ ಮಾಡುವಂಥ ವಿಧಾನವನ್ನು ಹೇಳಿಕೊಡ್ತೀನಿ ಇವತ್ತು. ದೈಹಿಕ ಪರಿಶ್ರಮ ಸ್ವಲ್ಪ ಮಟ್ಟಿಗೆ ಬೇಕಾಗುತ್ತೆ, ಅದರ ಜೊತೆಯಲ್ಲಿ ಮುದ್ರೆ ಮತ್ತು ಆಹಾರ ಪದ್ಧತಿಗಳನ್ನು ಹೇಗೆ ತಗೋಬೇಕು ಅನ್ನುವಂಥದ್ದನ್ನು ಹೇಳಿಕೊಡ್ತೀನಿ ಇವತ್ತು. ನಮಗೆ ಇತ್ತೀಚಿನ ದಿನಗಳಲ್ಲಿ ಡಿ vitamind ಪ್ರಾಬ್ಲಮ್ಸ್ ಎಲ್ಲರಲ್ಲಿ ಕೂಡ ಕಾಡುವಂಥದ್ದು ಸರ್ವೇ ಸಾಮಾನ್ಯ. ಯಾಕೆ ಅಂತಂದರೆ ನಾವು ಬಿಸಿಲಿಗೆ ಜಾಸ್ತಿ ಎಕ್ಸ್ಪೋಸ್ ಆಗುವುದಿಲ್ಲ. ಒಂದನೆಯದು, ಎಸಿಯನ್ನು ಹೆಚ್ಚು ಬಳಸ್ತೀವಿ. ಬೆಳಗಿನ ಜಾವ ಮನೆಯಿಂದ ಹೊರಟ್ರೆ ಕ್ಯಾಬಲ್ಲಿ ಕೂತ್ಕೊಳ್ತೀವಿ, ಕ್ಯಾಬಿಂದ ಹೋದ ತಕ್ಷಣ ಹೊರಗಡೆ AC ರೂಮಲ್ಲಿ ಕೂತ್ಕೊಂಡು ಕೆಲಸ ಮಾಡೋದೇ ಆಗುತ್ತೆ. ರಾತ್ರಿ ಆಗುತ್ತೆ, ಮತ್ತೆ ಮನೆಗೆ ಬಂದು ಮತ್ತೆ ಮಲಗೋದಾಗುತ್ತೆ. ಹೆಚ್ಚಿನ ಜನಗಳು ಈ ರೀತಿ ಸಮಸ್ಯೆಗಳನ್ನು ಅನುಭವಿಸುವಂಥದ್ದು, ಈ ರೀತಿ ಕೆಲಸ ಮಾಡುವಂಥದ್ದು ಬಹಳ ಅನೇಕ ರೀತಿಯಾದ ಖರ್ಚು ವೆಚ್ಚಗಳಿಗೆ ಕಾರಣ ಆಗುತ್ತೆ. ಅದು ಎಂದೂ ಕೂಡ ನಿಮಗೆ ಪರಿಹಾರ ಸಿಗುವುದಿಲ್ಲ. ಅದನ್ನು ಮಾತ್ರೆಗಳನ್ನು ನಿಮ್ಮ ಪ್ರಾಬ್ಲಮ್ ಇರುವಂಥದ್ದು ಒಳಭಾಗದಲ್ಲಿ, ಮಾತ್ರೆಗಳು ಎನ್ನುವಂಥದ್ದು ಔಷಧಿಗಳನ್ನು ನೀವು ಏನೇ ತಗೊಂಡರೂ ಕೂಡ ಅದು ಹೊರಭಾಗದಿಂದ ಆಗುತ್ತೆ, ಅದು ಎಂದೂ ಕೂಡ ನಿಮಗೆ ಸಕ್ಸಸ್ ಆಗುವುದಿಲ್ಲ. ಈ ರೀತಿ ನಾವು ಎಲ್ಲ ಹೀಗೆ ಕೆಲಸ ಮಾಡುವಂಥದ್ದು ಹೇಗಿದೆ ಅಂತಂದರೆ, ಇಲ್ಲಿ ನಾವು ಮಾಡುವಂಥ ಕೆಲಸಗಳು ಯಾವ ರೀತಿ ಇದೆ ಅಂತಂದರೆ, ನಮ್ಮ ದೇಹವನ್ನು ಎಂದೂ ಕೂಡ ಬಳಸುವುದಿಲ್ಲ ನಾವು. ದೇಹದ ಬಳಕೆಯಲ್ಲಿ ಇರುವಂಥ ಕೆಲಸಗಳು ಅಪರೂಪ ಕಮ್ಮಿ, ಅಪರೂಪ ಅಲ್ಲ, ಕಮ್ಮಿನೇ ಇದೆ ತುಂಬ. ನಾವು ಮಾಡುವಂಥ ಕೆಲಸಗಳು ಯಾವುದು ಅಂತಂದರೆ ಮಾನಸಿಕವಾಗಿರುವಂಥ ಕೆಲಸಗಳೇ ಹೆಚ್ಚು ಈಗ. ಅದಕ್ಕಾಗಿ ನಾವು ದೇಹವನ್ನು ಎಲ್ಲಿ ಕೂಡ ಬಳಸೋದಿಲ್ಲ. ನಾವು ದೇಹವನ್ನು ಬಳಸಬೇಕು. ಈಗ ದೇಹ ಬಳಸೋದಕ್ಕೆ ಸಮಯ ಇಲ್ಲಪ್ಪ, ಯೋಗ ಮಾಡೋದಕ್ಕೆ ಸಮಯ ಇಲ್ಲ, ಏನು ಮಾಡೋದಕ್ಕೂ ಕೂಡ ನಿಮಗೆ ಜಿಮ್ಮಿಗೆ ಹೋಗೋಕ್ಕೆ ಸಮಯ ಇಲ್ಲ, ಜಾಗಿಂಗ್ ಮಾಡೋಕ್ಕೆ ಸಮಯ ಇಲ್ಲ, ವಾಕಿಂಗ್ ಮಾಡೋದಕ್ಕೆ ಸಮಯ, ಎಲ್ಲದಕ್ಕೂ ಸಮಯ ಇಲ್ಲ, ಸಮಯ ಇಲ್ಲ, ಸಮಯ ಇಲ್ಲ ಅಂಥೇಳಿ ನಿಮ್ಮ ತಲೆಯನ್ನು, ನಿಮ್ಮ ದೇಹವನ್ನು ಗೊಬ್ಬರ ಥರ ಏನಕ್ಕೂ ಕೆಲಸ, ಗೊಬ್ಬರ ಆದರೆ ಏನಕ್ಕಾದ್ರೂ ಕೆಲಸಕ್ಕೆ ಬರುತ್ತೆ ಹೊರತಾಗಿ ಅದಕ್ಕೂ ಕೂಡ ಕೆಲಸಕ್ಕೆ ಬಾರದ ರೀತಿಯಲ್ಲಿ ನಮ್ಮ ದೇಹವನ್ನು ಅಷ್ಟು ಕೆಟ್ಟದಾಗಿ ಬಳಸಿಬಿಟ್ಟಿದ್ದೀವಿ ನಾವು. ಅದಕ್ಕಾಗಿ ಇಂದಿನ ಈ ವಿಶೇಷ. ಮೊದಲಿಗೆ ನಾವು ಆಹಾರವನ್ನು ಯಾವ ರೀತಿ ತಗೋಬೇಕು ಅನ್ನುವಂಥದ್ದು, ಆನಂತರ ಮುದ್ರೆ ಹೇಳ್ತೀನಿ. ಮೊದಲಿಗೆ ಆಹಾರ ಅಂದ ತಕ್ಷಣ ಹಾಲಿನಿಂದ ಬರುವಂಥ ಎಲ್ಲ ಪದಾರ್ಥಗಳನ್ನು ನೀವು ತಗೊಳ್ಳುವಂಥ ಪ್ರಯತ್ನ ಮಾಡಬೇಕಾಗತ್ತೆ. ಅದರಲ್ಲಿ ಹಾಲು ಸಿಗುತ್ತೆ, ಮೊಸರು ಸಿಗುತ್ತೆ, ಮಜ್ಜಿಗೆ ಸಿಗುತ್ತೆ, ಬೆಣ್ಣೆ ಸಿಗುತ್ತೆ, ತುಪ್ಪ ಸಿಗುತ್ತೆ. ಇದನ್ನು ಇಷ್ಟು ನೀವು ತಗೊಳ್ಳುವಂಥ ಅಭ್ಯಾಸ ಮಾಡ್ಕೋಬೇಕು. ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು. ಅದು ಶುದ್ಧತೆ ಇರುವಂಥ ಹಾಲನ್ನು ತಗೊಳ್ಳಿ, ಪ್ರಯತ್ನ ಪಡಿ, ಸಿಗುತ್ತೆ. ಆನಂತರ ಹಸಿರು ತರಕಾರಿಗಳನ್ನು ಹೆಚ್ಚಾಗಿ ಬಳಸುವಂಥದ್ದು ಅಭ್ಯಾಸ ಮಾಡಿಕೊಳ್ಳಿ. ಆನಂತರ ನಿಮಗೆ ಸಾಧ್ಯ ಆದರೆ ಒಣ ಹಣ್ಣುಗಳು ಅಂತಂದರೆ dryfruits ಅಂತ ಏನು ಸಿಗುತ್ತೆ, ಏನೇನು ನಿಮಗೆ ಸಾಧ್ಯ ಆಗುತ್ತೋ ಅವೆಲ್ಲ ತಿನ್ನುವಂಥ ಪ್ರಯತ್ನ ಪಡಿ. ಇನ್ನು ಬೇರೆ ಬೇರೆ ಎಲ್ಲನೂ ಇದೆ ನಿಮಗೆ, ಅವೆಲ್ಲ ಹೇಳೋಕೆ ತುಂಬ ಟೈಮ್ ಆಗುತ್ತೆ. dryfruits ಅಂದ ತಕ್ಷಣ ನೀವು ಏನು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ತಿನ್ನುವಂಥ ಪ್ರಯತ್ನ ಪಡಿ. ಆನಂತರ ಕಾಳುಗಳು ಅಂದರೆ ರಾಗಿ ಸಿಗುತ್ತೆ ನಿಮಗೆ, ಜೋಳ ಸಿಗುತ್ತೆ, ಸಜ್ಜೆ ಸಿಗುತ್ತೆ, ನವಣೆ ಸಿಗುತ್ತೆ. ಈ ಸಿರಿಧಾನ್ಯಗಳಲ್ಲಿ ಬರುವಂಥ ಕೆಲವು ಧಾನ್ಯಗಳಿದೆ, ಅದನ್ನು ಬಳಸುವಂಥದ್ದು ಅಭ್ಯಾಸ ಮಾಡಿಕೊಳ್ಳಿ. ರಾಗಿಯಿಂದ ಮುದ್ದೆ ತಗೊಳ್ಳುವಂಥದ್ದು, ಜೋಳದಿಂದ ರೊಟ್ಟಿ ಮತ್ತು ಅನ್ನ ಮಾಡುವಂಥದ್ದು, ಸಜ್ಜೆಯಿಂದ ಅನ್ನ ಮತ್ತು ರೊಟ್ಟಿ ಮಾಡುವಂಥದ್ದು, ನವಣೆಯಿಂದ ಇಡ್ಲಿ ಮಾಡುವಂಥದ್ದು, ಅನ್ನ ಮಾಡುವಂಥದ್ದು, ಇನ್ನು ಬೇರೆ ಸಿರಿಧಾನ್ಯಗಳಲ್ಲಿ ಏನೆಲ್ಲ ಸಿಗುತ್ತಲ್ಲ ಅವೆಲ್ಲ ನೀವು ನೋಡಿಕೊಂಡು ನಿಮ್ಮ ಹೇಗೆ ಅನುಕೂಲಕರ ಆಗುತ್ತೋ ಮತ್ತು ಪೂರ್ತಿಯಾಗಿ ಮಾಡೋದಕ್ಕೆ ಹೋಗಬೇಡಿ. ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತಿನ್ನುವಂಥದ್ದು, ಕಾಳನ್ನು ಬಳಸುವಂಥದ್ದು. ದ್ವಿದಳ ಧಾನ್ಯಗಳು ಅಂತ ಕರೀತಾರೆ ಇದಕ್ಕೆ. ದ್ವಿದಳ ಅಂದ ತಕ್ಷಣ ಮೊದಲನೆಯದಾಗಿ ನಿಮಗೆ ಸೋಯಾಬೀನ್. ಇದರಲ್ಲಿ ಬೇರೆ ಬೇರೆ ಕಾಳುಗಳು ಕೂಡ ಸಿಗುತ್ತೆ. ಅಂತಹ ಕಾಳುಗಳನ್ನು ನೀವು ಸೋಯಾ ಅಂತೂ ಹೆಚ್ಚು ಬಳಸುವುದರಿಂದ ನಿಮ್ಮ ಕ್ಯಾಲ್ಸಿಯಂ ಸತ್ವ ನಿಮ್ಮ ದೇಹದಲ್ಲಿ ಹೆಚ್ಚಾಗುತ್ತೆ. ನಿಮ್ಮ ಮೂಳೆಗಳು ಬಲಿಷ್ಠ ಆದಷ್ಟು ನಿಮಗೆ ಯಾವುದೇ ರೀತಿಯಾದ ಹಾನಿ ಆಗುವುದಿಲ್ಲ. ಒಂದು ವೇಳೆ ನಾವು ಒಂದು ಸ್ವಲ್ಪ ಕೆಲಸ ಮಾಡಿದ್ರು ಕೂಡ ಇಲ್ಲೆಲ್ಲ ಜಾಯಿಂಟ್ ಪೇನ್ ಆಗುವಂಥದ್ದಿರುತ್ತೆ, ಇಲ್ಲಿ ಪೇನ್ ಆಗುವಂಥದ್ದು, ಶೋಲ್ಡರ್ಸು, ಬೆನ್ನು, ಮೊಣಕಾಲು, ಎಲ್ಲೆಲ್ಲಿ ಪ್ರಾಬ್ಲಮ್ ಇದೆ ಅಂತ ಹೇಳೋಕ್ಕಾಗಲ್ಲ, ಎಲ್ಲ ಪ್ರಾಬ್ಲಮ್ಗಳು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಇಂಥ ಆಹಾರಗಳನ್ನು ನೀವು ತಿನ್ನುವುದರಿಂದ ನಿಮ್ಮ ದೇಹ ಬಲಿಷ್ಠ ಆಗುತ್ತೆ.
ಈಗ ಮುದ್ರೆ, ನಮ್ಮ ಚಾನಲ್ ಇರುವಂಥದ್ದೇ ಮುದ್ರೆಗಳ ವಿಶೇಷ ಅಲ್ವೇ. ಈಗ ಮುದ್ರೆ ಹೇಳದಿದ್ದರೆ ಅದು ಸರಿ ಬರೋದಿಲ್ಲ ಅಲ್ವೇ. ಈಗ ಬನ್ನಿ, ಆ ಮುದ್ರೆ, ಇದಕ್ಕೆ ಹೆಸರು ರೂಪಂ ಮುದ್ರಾ ಅಂತ ಬರುತ್ತೆ. ಇದನ್ನು ಯಾರು ಮಾಡಬಾರ್ದಂತ ಮೊದಲೇ ಹೇಳಿಬಿಡ್ತೀನಿ. ಹೆಚ್ಚು ಹೈ BP ಇರುವಂಥವರು ಇದನ್ನು ಈ ಮುದ್ರೆ ಮಾಡಬಾರದು. ಎರಡನೆಯದಾಗಿ ವರ್ಟಿಗೋ, ಕಿವಿಗೆ ಸಂಬಂಧಪಟ್ಟಿರುವಂಥ ತೊಂದರೆಗಳು ಅಂದರೆ ಕೆಲವೊಬ್ಬರೆಲ್ಲ ಹೈಟಾಗಿ ಮೇಲೆ ಹೋದಾಗ ಕೆಳಗಡೆ ಹಿಂಗೆ ನೋಡಿದ್ರು ಕೂಡ ಅವ್ರ ತಲೆ ಸುತ್ತು ಬರುವಂಥದ್ದಿರುತ್ತೆ, ಮೇಲೆ ನೋಡಿದಾಗ ಕೂಡ ತಲೆ ಸುತ್ತು ಬರುವಂಥದ್ದಿರುತ್ತೆ. ಅಂತಹ ತೊಂದರೆಗಳು ಇರುವಂಥವರು ಈ ಮುದ್ರೆಯನ್ನು ಮಾಡಬಾರದು. ಇದಕ್ಕೆ ರೂಪಂ ಮುದ್ರೆ ಅಂತ ಕರೆಯುತ್ತಾರೆ. ಮಿಕ್ಕಿದ ಎಲ್ಲರೂ ಕೂಡ ಇದನ್ನು ಮಾಡಬಹುದು. ಮೇನು ಪ್ರಾಬ್ಲಮ್ಸ್ ಬರುವಂಥದ್ದು ಡಿ ವಿಟಮಿನ್ ಪ್ರಾಬ್ಲಮ್ಸಿಂದ ಬರುತ್ತೆ. ಕ್ಯಾಲ್ಸಿಯಂ ಸತ್ವದ ತೊಂದರೆಯಿಂದ ಇದು ಮೂಳೆಗಳ ಸವೆತ, ಮೂಳೆಗಳ ಬಲಹೀನತೆ, bone ಮ್ಯಾರೋದಲ್ಲಿ ಇರುವಂಥದ್ದು ಶಕ್ತಿ ಕುಂಠಿತ ಆಗ್ತಾ ಬರುತ್ತೆ ನಿಮಗೆ. ಆಗ ನಿಮಗೆ ಮೂಳೆಗಳ ಸವೆತ, ಸ್ವಲ್ಪ ಕೆಲಸ ಮಾಡಿದ್ರೆ ಸುಸ್ತಾಗುವಂಥ, ಮೂಳೆಗಳು ನಿಮ್ಮ ದೇಹದಲ್ಲಿ ಎಷ್ಟು ಬಲಿಷ್ಠವಾಗಿರುತ್ತೋ ನೀವು ಅಷ್ಟು ಶಕ್ತಿವಂತರಾಗ್ತೀರಿ. ಇಲ್ಲದೇ ಇದ್ದರೆ ನಿಶ್ಶಕ್ತಿವಂತರೇ ನೀವು.
ಎಲ್ಲ ಆತ್ಮೀಯರಿಗೆ ಶರಣು ಶರಣು. ಈ hamsa yoga foundation ವತಿಯಿಂದ 5 ದಿನಗಳ ಧ್ಯಾನ ಕಾರ್ಯಾಗಾರ ಹಮ್ಮಿಕೊಂಡಿದ್ರು. ನಾವು ಮೊದಲು ಸ್ವಲ್ಪ ಆನಾಪಾನಸತಿ ಧ್ಯಾನದಲ್ಲಿ ತೊಡಗಿಸ್ಕೊಂಡಿದ್ವಿ. ಒಂದು 5 ದಿನ ಕಾರ್ಯಾಗಾರದಲ್ಲಿ ಈ ಚಕ್ರಗಳ ಬಗ್ಗೆ ನನಗೆ ಸ್ವಲ್ಪ ಮಾಹಿತಿ ಇರಲಿಲ್ಲ. ಅದರಲ್ಲಿ ನಮ್ಮ ಗುರುಗಳು ಸತ್ಯನಾರಾಯಣ ಅವರು ತುಂಬ ಚೆನ್ನಾಗಿ ಅದನ್ನು ಎಕ್ಸ್ಪ್ಲೈನ್ ಮಾಡಿ ಕುಂಡಲಿನಿ ಜಾಗೃತಿ ಬಗ್ಗೆ ಒಂದು ಅವೇರ್ನೆಸ್ ಕೊಟ್ಟಿದ್ದಾರೆ. ಈ ಥರ ಒಂದು ಶಾಸ್ತ್ರಾಭ್ಯಾಸ ಮಾಡ್ಕೊಂಡು ಹೋಗಪ್ಪ ಅಂತ. ಈ ಧ್ಯಾನದಿಂದ ಪ್ರತಿಯೊಬ್ಬರಿಗೂ ಸಂಪೂರ್ಣವಾಗಿ ಆರೋಗ್ಯ, ಆನಂದ, ಐಶ್ವರ್ಯ ಪ್ರತಿಯೊಂದು ಸಿಗುತ್ತೆ. ಮತ್ತು hamsa yoga foundation ವತಿಯಿಂದ ಇದರಲ್ಲಿ ವಿಶೇಷ ಏನಪ್ಪ ಅಂದರೆ ಮುದ್ರಾ ಧ್ಯಾನ ಅಂತ ಹೇಳ್ಬಿಟ್ಟು, ಈ ಮುದ್ರೆಗಳಿಂದನೂ ಸಹ ಪ್ರತಿಯೊಂದು ನಮ್ಮ ಕಾಯಿಲೆಗಳಿಗೆ ಮತ್ತು ನಮ್ಮ ಒಂದು ಆರೋಗ್ಯ, ಐಶ್ವರ್ಯ ಅಭಿವೃದ್ಧಿಗೋಸ್ಕರನೂ ಈ ಮುದ್ರೆ ನಮಗೆ ತುಂಬ ಅನುಕೂಲ ಆಗ್ತತೆ. ಇದರಿಂದ ನಮ್ಮ ಗುರುಗಳು ತುಂಬ ಚೆನ್ನಾಗಿ ಹೇಳ್ಕೊಂಡು ಕೊಟ್ಟಿದ್ದಾರೆ. ಈ ಮುದ್ರೆಯಿಂದನೂ ಸಹ ಧ್ಯಾನ ಅನ್ನೋದು ಇನ್ನೂ ಪಕ್ವ ಆಗ್ತದೆ ನಮಗೆ. ಹೋಗ್ತಾ ಹೋಗ್ತಾ ಮೈಂಡು ಆದಷ್ಟು ಬೇಗ ಶಾಂತ ಸ್ಥಿತಿಗೆ ಬರ್ತತೆ. ಧ್ಯಾನ ಅನ್ನೋದೇ ಶಾಂತ ಸ್ಥಿತಿ. ಅದರಲ್ಲೂ mudrayoga ಅನ್ನತಕ್ಕಂಥದ್ದನ್ನು ನಮಗೆ ಅತಿ ಬೇಗ ಒಂದು ಮನಸ್ಸು ಕಾನ್ಸಂಟ್ರೇಷನ್ ಝೀರೋ, ಶೂನ್ಯ ಸ್ಥಿತಿಗೆ ತಲುಪೋದಕ್ಕೆ ಈ mudrayoga ಅನ್ನೋದು ನಮಗೆ ತುಂಬ ಸಹಕಾರ ಆಗ್ತದೆ. ಆದ್ದರಿಂದ ಪ್ರತಿಯೊಬ್ಬರು ಸ್ವಲ್ಪ ಭಾಗವಹಿಸಿ ಎಲ್ಲರೂ ಇದನ್ನು ಆಚರಣೆ ತಗೊಬರೋಣ. ಮತ್ತು ಒಂದು 10 ಜನಕ್ಕೆ ನಾವು ಇದನ್ನು ಎಕ್ಸ್ಪಾಂಡ್ ಮಾಡೋಣ, ಒಂದು ಡಿಸ್ಪ್ಲೇ ತೋರಿಸ್ತಾ ಇರೋಣ. ಇದನ್ನು ಕೊಟ್ಟಿದ್ದಾರೆ ಸಾರು, ನಾವು ಏನು ಸಾಧನೆ ಮಾಡಿದ್ದೀವಿ ಅಂತ ಕೊಟ್ಟಿದ್ದಾರೆ ಗೊತ್ತಿಲ್ಲ, ಇರಲಿ, ಆಯಿತು, ಸಂತೋಷ. ಒಂದು 5 ದಿನ ಎಲ್ಲರೂ ಪ್ರತಿಯೊಬ್ಬರು ಕಾರ್ಯಾಗಾರಕ್ಕೆ ಬಂದು ನೀವು ಈ ಒಂದು ಸದುಪಯೋಗನ ಪಡ್ಕೊಳ್ರಿ ಅಂತ ಕೇಳ್ತಾ ನಾನು 2 ಮಾತು ಮುಗಿಸ್ತೇನೆ.
ಆ ಮುದ್ರೆಯನ್ನು ಹೇಗೆ ಮಾಡಬೇಕಂತ ನೋಡೋಣ ಬನ್ನಿ. ಮೊದಲಿಗೆ ಎರಡೂ ಕೈಗಳನ್ನು ಈ ರೀತಿ ತನ್ನಿ.
ನಂತರ ಮಧ್ಯದ ಎರಡು ಬೆರಳುಗಳನ್ನು ಈ ರೀತಿ ಮಡಚಿ ಈ ರೀತಿ ಇಟ್ಕೊಳ್ಳಿ. ಆನಂತರ ಬಲಗೈ ಮೇಲೆ ಬರಬೇಕು, ಕಿರಿಬೆರಳನ್ನು ಈ ರೀತಿ ಲಾಕ್ ಮಾಡಬೇಕು. ಇಷ್ಟು ಹಿಡಿಯುವಂಥದ್ದೇ roopa mudra. ಈಗ ಆ ಮುದ್ರೆಯನ್ನು ನಾವು ಈ ರೀತಿ ಹಿಡಿದಾಯಿತು. ಈ ಮುದ್ರೆಯನ್ನು ನಾವು ಕಲ್ತಾಯಿತು. ಇದರ ಸಮಯ ಎಷ್ಟೊತ್ತು ಮಾಡಬೇಕು ಅಂತ ಕೆಲವೊಬ್ರಿಗೆ ಗೊಂದಲ ಇರುತ್ತೆ. ಸ್ವಲ್ಪ ಇದನ್ನು ಸ್ವಲ್ಪ ಬೆರಳುಗಳು ಸ್ವಲ್ಪ ನೋವು ಬರ್ತದೆ, ಸ್ವಲ್ಪ ನೋಡ್ಕೊಂಡು ಮಾಡ್ಕೊಳ್ಳಿ. ಒಂದು ನಿಮಿಷ ಪ್ರಯತ್ನ ಪಡಿ ಮೊದಲಿಗೆ. ಆ ನಂತರ ದಿನಗಳಲ್ಲಿ ಸ್ವಲ್ಪ ಹೆಚ್ಚಿಸ್ತಾ ಹೋಗಿ. ನಿಮಗೆ ಅಡ್ಜಸ್ಟ್ ಆಯ್ತಪ್ಪ, ಪರವಾಗಿಲ್ಲ ನಾನು ಮಾಡ್ತೀನಿ ಅನ್ನುವಂಥ ಕೆಪಾಸಿಟಿ ಬೆಳೆದ ನಂತರ ನೀವು ಇದನ್ನು 5ರಿಂದ 10 ನಿಮಿಷಗಳ ಕಾಲ ಪ್ರಯತ್ನಪೂರ್ವಕವಾಗಿ ಅಭ್ಯಾಸ ಮಾಡುವಂಥದ್ದು ಮಾಡಿಕೊಳ್ಳಿ. ಏನು ಹಾನಿಕಾರಕ ಇಲ್ಲ, ಎಲ್ಲವೂ ಕೂಡ ಉತ್ತಮವಾದಂಥದ್ದೇ, ಲಾಭದಾಯಕ. ಮುದ್ರೆಗಳಿಂದ ಎಂದೂ ಹಾನಿಕಾರಕ ಇಲ್ಲ, ಎಂದೂ ಕೂಡ ಆ ಕಲ್ಪನೆಯನ್ನು ಮಾಡೋದಕ್ಕೂ ಕೂಡ ಹೋಗಬೇಡಿ ಯಾವುದೇ ಕಾರಣಕ್ಕೂ. ಈಗ ನೋಡಿ, ನಮ್ಮ ದೇಶದಲ್ಲಿ ವಿಶೇಷವಾಗಿ ನಮ್ಮ ಭಾರತ, ಇಡೀ ಪ್ರಪಂಚದಲ್ಲಿ ವಿಶೇಷವಾಗಿ ನಮ್ಮ ಭಾರತ ದೇಶದಲ್ಲಿ ಅತಿ ಹೆಚ್ಚು ಡಿ ವಿಟಮಿನ್ ಕೊಡುವಂಥದ್ದು ನಮ್ಮ ಸನ್ಲೈಟ್ ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಇದೆ. ಆದರೆ ನಮ್ಮ ದೇಶದ ವಾಸಿಗಳಲ್ಲಿ ಅತಿ ಹೆಚ್ಚು ಡಿ ವಿಟಮಿನ್ ಪ್ರಾಬ್ಲಮ್ ಇರುವಂಥದ್ದು ಯಾಕೆ ಅಂತಂದರೆ ನೀವು ಸೂರ್ಯನ ಬೆಳಕಿಗೆ ಹೋಗೋದಿಲ್ಲ ಅಂತ ನಾನು ಆಗಲೇ ಹೇಳಿದೆ. ಇದನ್ನು ಮಾಡಬೇಡಿ ಯಾವುದೇ ಕಾರಣಕ್ಕೂ, ಪ್ರಯತ್ನ ಪಡಿ. ವಾರದಲ್ಲಿ ಒಂದು ದಿನನಾಗಲಿ ಸನ್ಲೈಟಲ್ಲಿ ಒಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳಿ ಶವಾಸನದ ರೀತಿಯಲ್ಲಿ, ಏನೂ ಆಗೋದಿಲ್ಲ. ಅವತ್ತು ರಜೆ ಇದೆ ಅಂತೇಳಿ ನೀವು 11 ಗಂಟೆ 12 ಗಂಟೆಗೆ ಎದ್ದೇಳುವಂಥದ್ದು ಇದು ಮೂರ್ಖತನದ ಪರಮಾವಧಿ. ಅದು ಮಾಡಬೇಡಿ ಯಾವುದೇ ಕಾರಣ. ವಿಶೇಷವಾಗಿ ಮತ್ತೆ ಸೂರ್ಯನ ಬೆಳಕಿಗೆ ಇರಬೇಕು ಅಂತ ಹೇಳಿಬಿಟ್ಟು ಮಧ್ಯಾಹ್ನ ಸುತ್ತೋದಕ್ಕೆ ಹೋಗಬೇಡಿ, ಮತ್ತು ಮಧ್ಯಾಹ್ನ ಎಲ್ಲ ಶವಾಸನ ಮಾಡೋದಕ್ಕೆ ಹೋಗಬೇಡಿ. ಅದು ಭಾಳ ಇಂಪಾರ್ಟೆಂಟು. ಬೆಳಗಿನ ಜಾವ ಎಳೆ ಬಿಸಿಲಲ್ಲಿ, ಅಂದರೆ ಬೇಸಿಗೆ ಇದೆ ಅಂತ ಇಟ್ಕೊಳ್ಳಿ, ಆಗ 7 o'clock ಒಳಗಡೆ ನೀವು 7ರಿಂದ 8 o'clock ಒಳಗಡೆನೇ ಮಲಗಬೇಕು. 8 ಆದರೆ ನಿಮಗೆ ಕಷ್ಟ ಆಗುತ್ತೆ ಅಂದರೆ ಅಲ್ವಾ, ನೋಡಿಕೊಂಡು ಈ ಬಿಸಿಲು ಅಷ್ಟು ಶಾರ್ಪ್ ಇದೆಲ್ಲ ಹೋಗ್ಬಾರ್ದು. ಅದು ಎಳೆ ಬಿಸಿಲು ಅಂದರೆ ಮಳೆಗಾಲ ಅಂಥ ಸಂದರ್ಭದಲ್ಲಿರುತ್ತೆ ಅಂತ ಇಟ್ಕೊಳ್ಳಿ. ಆಗ 9 ಗಂಟೆ ಒಳಗಡೆ ಇರುವಂಥ ಬಿಸಿಲಲ್ಲಿ ನೀವು ಮಾಡುವಂಥದ್ದು ಒಳ್ಳೆಯ. ಬೇಸಿಗೆ ಅಂತಂದರೆ 7:30ರಿಂದ 8 ಗಂಟೆ ಒಳಗಡೆ ನೀವು ಬಿಸಿಲಲ್ಲಿ ಎಕ್ಸ್ಪೋಸ್ ಆಗುವಂಥದ್ದು ಮಾಡಿಕೊಳ್ಳಿ. ನಿಮ್ಮ ದೇಹ ಚೆನ್ನಾಗಿದ್ರಪ್ಪ ನೀವೇನಾದರೂ ಮಾಡಿದ್ದು ಊಟ ಮಾಡೋದಕ್ಕಾಗುತ್ತೆ, ಇಲ್ಲಾಂದರೆ ರೋಗಗ್ರಸ್ತ ಆಗುತ್ತೆ ನಿಮ್ಮ ದೇಹ.
ಅಲ್ವೇ? ಅದರ ಜೊತೆಯಲ್ಲಿ ಈ ಆಹಾರ ಪದ್ಧತಿ ಆಯಿತು, ಮುದ್ರೆಗಳು ಕಲ್ತಾಯಿತು. ಆನಂತರ ದೇಹವನ್ನು ಒಂದು ಸ್ವಲ್ಪ ಮಟ್ಟಿಗಾದರೂ ನೀವು ದಂಡನೆ ಮಾಡುವಂಥದ್ದು ಮಾಡಬೇಕು. ನೀವು ದೇಹವನ್ನು ದಂಡನೆ ಮಾಡಿಲ್ಲ ಅಂತಂದರೆ ನೀವು ತಿಂದಂಥ ಆಹಾರ ಸರಿಯಾದ ರೀತಿ ಪಚನ ಆಗುವುದಿಲ್ಲ. ನಿಮ್ಮ ಹೊಟ್ಟೆಯಲ್ಲಿ ಯಾವುದಕ್ಕೆ ಏನು ಸೇರಬೇಕು ಅದು ಸೇರುವುದಿಲ್ಲ, ಯಾವ ಜಾಗಕ್ಕೆ ಏನೆಲ್ಲ ಸೇರಬೇಕು ಅದೆಲ್ಲ ಸೇರ್ತಾ ಹೋಗುತ್ತೆ. ನಿಮ್ಮ ಹೊಟ್ಟೆಯಲ್ಲಿ ಇರುವಂಥ, ಕರುಳುಗಳಲ್ಲಿ ಇರುವಂಥ ಸಣ್ಣ ಸಣ್ಣ ಪೋಷಕಾಂಶಗಳು ಕೊರತೆ ಇರಾಗುತ್ತೆ. ದೇಹವನ್ನು ಬಳಸಿದಾಗ ಏನಾಗುತ್ತೆ? ಬೆವರು ಬರುತ್ತೆ. ಬೆವರಿನಿಂದ ಅನೇಕ ರೀತಿಯಾದ ಕೆಟ್ಟದು ಹೊರಗಡೆ ಹೋಗುತ್ತೆ, ಜೀವಾಣುಗಳು ವೃದ್ಧಿ ಆಗುತ್ತೆ. ಸೂಕ್ಷ್ಮ ಜೀವಾಣುಗಳು, ಪೋಷಕಾಂಶಗಳಂತ ನಾವು ನೋಡಿ ಎಷ್ಟು ಪೋಷಣೆ ಮಾಡುವಂಥವು ಅವೇ ಇಲ್ಲದೆ ಇದ್ದರೆ ಏನಾಗುತ್ತೆ? ಏನೆಲ್ಲ ಬೇಕು ಅದು ಬರೋದಿಲ್ಲ, ಏನೆಲ್ಲ ಬರಬಾರ್ದು ಅದೆಲ್ಲ ಬರುತ್ತೆ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಯೋಗಾಸನಗಳು, ಪ್ರಾಣಾಯಾಮಗಳನ್ನು ಮಾಡುವಂಥದ್ದು ಅಭ್ಯಾಸ ಮಾಡಿಕೊಳ್ಳಿ. ಜಾಗಿಂಗ್ ಹೋಗಬೇಡಿ ಯಾವುದೇ ಕಾರಣಕ್ಕೂ. ಯೋಗ ಮಾಡಿ. ಯೋಗಯುಕ್ತ ರೋಗಮುಕ್ತ, ಜಾಗಿಂಗ್ ಯುಕ್ತ ರೋಗಮುಕ್ತ ಅಂತ ಎಲ್ಲಿ ಹೇಳಿಲ್ಲ ಅಲ್ವೇ? ಕೆಲವರೆಲ್ಲ ಬ್ಯಾಡ್ಮಿಂಟನ್ ಆಡೋದಕ್ಕೆ ಹೋಗ್ತಾರೆ, ಬರ್ತದೆ ಇಲ್ಲಿ ಪ್ರಾಬ್ಲಮ್ಸ್. ತಿನ್ನಿ, ಆನಂತರ ಏನು ಮಾಡೋದಕ್ಕಾಗೋದಿಲ್ಲ ನಿಮಗೆ. ಒಂದು ಸಲ ಟೆನ್ನಿಸ್ ಎಲ್ಬೋ, ಗಾಲ್ಫ್ ಎಲ್ಬೋ ಬಂತು ಅಂದರೆ ಮುಗಿದೋಯ್ತು ನಿಮ್ಮ ಕತೆ. ಶೋಲ್ಡರ್ ಪೇನ್ ಬಂತು ಅಂದರೆ ಮುಗಿದೋಯ್ತು ನಿಮ್ಮ ಕತೆ. ಏನು ಎತ್ತಕ್ಕೆ ಕೂಡ ಆಗೋದಿಲ್ಲ ನಿಮ್ಮ ಕೈಲಿ. ಕುಳಿತಲ್ಲೇ ಒಂದು ಮ್ಯಾಟ್ ಇಷ್ಟಾಗಲ ಜಾಗ ಸಾಕಪ್ಪ ನಮಗೆ ಯೋಗ ಮಾಡೋದಕ್ಕೆ. ಜಾಗಿಂಗ್ ಮಾಡೋಕ್ಕೆ ದೊಡ್ಡ ಗ್ರೌಂಡ್ ಬೇಕು. ಗ್ರೌಂಡ್ ಇದೆ ಸಿಟಿ ಅಂತರದಲ್ಲಿ ನೀವು ಹೋಗೋಕ್ಕೆ ಆಗೋದಿಲ್ಲ, ರೋಡಲ್ಲಿ ಹೋಗಬೇಕು, ಹೊಗೆನೇ ಬರುತ್ತೆ ನಿಮಗೆ, ಮಂಕರಿಗಟ್ಟಲೆ ಬರುತ್ತೆ ಸೈನಸ್. ನಂತರ ಏನು ಮಾಡ್ತೀರಿ ತೊಗೊಂಡು? 1 ರಿಂದ 4 ಪ್ರಾಬ್ಲಮ್ಸ್ ಬರುತ್ತೆ. ಇದು ಯೋಗ ಹಾಗಲ್ಲ, ಇದ್ದದನ್ನೆಲ್ಲ ಗುಡಿಸಿ ಗುಂಡಾಂತರ ಮಾಡಿ ಆಚೆ ಹಾಕುತ್ತೆ, ಅದೆಲ್ಲ ಗುಡಿಸಿ ಗುಂಡಾಂತರ ಮಾಡಿ ಒಳಗಡೆ ತರುತ್ತೆ. ನಿಮ್ಗೆ ಯಾವುದು ಬೇಕು ನೀವೇ ಆಯ್ಕೆ ಮಾಡ್ಕೊಳ್ಳಿ. ನಿಮ್ಮ ದೇಹದ ಜವಾಬ್ದಾರಿ ನಿಮ್ಮದೇ, ನಂದಲ್ಲ. ನಾನು ಹೇಳ್ತೀನಿ ಅಷ್ಟೇ, ಈ ರೀತಿ ಮಾಡಿ. ನನ್ನ ಜೀವನದಲ್ಲಿ ನಾವು ಅನುಭವಿಸಿದ್ವಿ, ನಾವು ಆರೋಗ್ಯಪೂರ್ಣ ವ್ಯಕ್ತಿಗಳಾಗಿದ್ದೀವಿ, ನೀವು ಕೂಡ ಆರೋಗ್ಯಪೂರ್ಣ ವ್ಯಕ್ತಿಗಳಾಗಿ ಆನಂತರ ನಿಮ್ಮ ಕುಟುಂಬ ಆರೋಗ್ಯವಂತ ಆಗುತ್ತೆ, ನಿಮ್ಮ ನಾಡು ಆಗುತ್ತೆ, ನಿಮ್ಮ ದೇಶ ಆಗುತ್ತೆ ಅಲ್ವೇ? ಈ ರೀತಿ ಒಳ್ಳೆಯದನ್ನೇ ಮಾಡ್ತಾ ಬನ್ನಿ, ಎಲ್ಲವೂ ಕೂಡ ಒಳ್ಳೆಯದಾಗುತ್ತೆ. ಇಷ್ಟು ಮಾಡಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿ ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ. ಆದರೆ ಬೇಗ ಮಲಗಿ, ಬೇಗ ಹೇಳಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.